Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ, ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಾಳೆ ಭೀಮ್ನ ಅಮಾವಾಸ್ಯೆ ಇದೆ. ಭೀಮ್ನ ಅಮಾವಾಸ್ಯೆ ದಿನ ಅಂದರೆ ನಾಳೆನೇ ಇದೊಂದು ತಂತ್ರ ನೀವು ಮಾಡಬೇಕು ಅಂತ ಏನಿಲ್ಲ, ಪ್ರತಿದಿನವೂ ಈ ಒಂದು ತಂತ್ರ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಆ ದಿನವೆಲ್ಲ ಶುಭಕಾರಕವಾಗಿರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆಯ ದಿನ ಅಂದರೆ ಪ್ರತಿನಿತ್ಯ, ನಾಳೆ ಅಂತ ಅಲ್ಲ, ಪ್ರತಿನಿತ್ಯವೂ ಸಹ ಬೆಳಿಗ್ಗೆನೇ ಎದ್ದು ನೀವು ಎದ್ದ ತಕ್ಷಣ ಅಡುಗೆ ಮನೆಗೆ ಹೋಗಿ ಒಂದು ವಸ್ತುವನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡ್ರೆ ಸಾಕು, ಆ ದಿನವೆಲ್ಲ ನಿಮಗೆ ಶುಭದಾಯಕವಾಗಿರುತ್ತದೆ. ಮತ್ತು ತುಂಬಾ ಹಣ ವೃದ್ಧಿಯಾಗುತ್ತೆ. ಮತ್ತು ಯಾವುದಾದರೂ ಒಂದು ಮೂಲೆಯಿಂದ ಹಣ ಬಂದು ನಿಮಗೆ ಸೇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ನಿಮ್ಮ ಗಂಡನ ಒಂದು ಸಂಪಾದನೆ ಸಹ ಹೆಚ್ಚಾಗುತ್ತೆ. ಒಟ್ಟಾರೆಯಾಗಿ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಏನಾದರೂ ಇದ್ದರೆ ಸಂಪೂರ್ಣವಾಗಿ ಅದು ಖಂಡಿತವಾಗಿ ಹೇಳ್ತೀನಿ ಫ್ರೆಂಡ್ಸ್, 100ಕ್ಕೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಅಂತಹ ಒಂದು ಸಮಸ್ಯೆ ಇದ್ದರೆ, ಅಂದರೆ ಅಂತಹ ಒಂದು ಆರ್ಥಿಕ ಸಮಸ್ಯೆ ಇದ್ದರೆ ಸಂಪೂರ್ಣವಾಗಿ ಅದು ಬಗೆಹರಿತೆ ಅಂತಲೇ ಹೇಳ್ಬೋದು. ಅದಲ್ವಾ? ಎಂಥ ಒಳ್ಳೆಯ ಟಿಪ್ಸ್ ಅಲ್ವಾ? ಅಡುಗೆ ಮನೆಗೆ ಹೋಗಿ ಒಂದು ವಸ್ತುನ ಮುಟ್ಟಿ ನಮಸ್ಕಾರ ಮಾಡಿದ್ರೆ ಸಾಕು, ಇಷ್ಟು ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ಯಾಕೆ ನಮ್ಮ ಹೆಣ್ಮಕ್ಳು ಮಾಡಬಾರ್ದು ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಸ್ನಾನನೇ ಮಾಡಿ ಹೋಗಿ ವಸ್ತುನ ಮುಟ್ಟಿ ನಮಸ್ಕಾರ ಮಾಡಬೇಕು ಅಂತ ಏನಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ಬೆಳಿಗ್ಗೆ ಎದ್ದ ತಕ್ಷಣ ಕೈ ಕಾಲು ಮುಖ ತೊಳ್ಕೊಳ್ಳಿ, ಬ್ರಷ್ ಮಾಡ್ಕೊಳ್ಳಿ. ನಂತರ ನೀವು ಹೆಣ್ಮಕ್ಳಿಗೆ ತುಂಬಾ ಪ್ರೀತಿಕಾರಕವಾದದ್ದು, ತುಂಬ ಇಷ್ಟವಾದ ಪ್ಲೇಸ್ ಅಂತಂದರೆ ಯಾವ್ದು ಹೇಳಿ? ಅಡುಗೆ ಮನೆಯೇ ತಾನೆ. ಬೆಳಿಗ್ಗೆ ಎದ್ದ ತಕ್ಷಣ ಕೈ ಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡ್ಕೊಂಡು ಹೋಗಿ ನೀವು ಈ ಒಂದು ವಸ್ತು ಅಡುಗೆ ಮನೆಗೆ ಹೋಗಿ ಈ ಒಂದು ವಸ್ತುವನ್ನು ಮುಟ್ಟಿ ನೀವು ನಮಸ್ಕಾರ ಮಾಡಿಕೊಂಡ್ರೆ ಸಾಕು ಫ್ರೆಂಡ್ಸ್, ನಿಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಆದರೆ ನಂಬಿಕೆ ಮುಖ್ಯ ಅಂತಲೇ ಹೇಳ್ಬೋದು ಅಲ್ವಾ? ನೋಡಿ, ಇಂಥ ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರಸರು ನಮ್ಮ ಚಾನಲ್ನ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂಥ ಈ ಒಂದು ರೆಮಿಡಿ ತುಂಬಾ ಒಂದು ಅದ್ಭುತವಾದಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಆ ಒಂದು ರೆಮಿಡಿನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಅಡುಗೆ ಮನೆಗೆ ಬಂದು ಈ ವಸ್ತುವನ್ನು ಮುಟ್ಟೋದಕ್ಕೆ ನೀವು ಸ್ನಾನ ಮಾಡಿಕೊಂಡೇ ಬರಬೇಕು ಅಂತ ಏನಿಲ್ಲ. ಯಾಕೆ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳಿಗೆ ಅವ್ರದ್ದೇ ಆದಂತಹ ಕೆಲವೊಂದು ಜವಾಬ್ದಾರಿಗಳು ಇದ್ದೇ ಇರುತ್ತೆ ಅಲ್ವಾ? ಅದೇನು ಅಂತಂದರೆ ಆಲ್ರೆಡಿ ಎಲ್ಲರ ಮನೆಯಲ್ಲೂ ಎಲ್ಲರಿಗೂ ಇದು ಗೊತ್ತಿರೋದೇ ಅಲ್ವಾ? ಅಂದರೆ ನಾವು ಅಡುಗೆ ಮನೆಗೆ ಹೋದ ತಕ್ಷಣ ನಾವು ಹಾಲು ಕಾಯಿಸ್ಬೇಕಾಗುತ್ತೆ. ಫಸ್ಟ್ ನಾವು ಮಾಡೋದೇನು ಹೇಳಿ ಅಂದರೆ ಗ್ಯಾಸ್ ಸ್ಟವ್ ನಮಸ್ಕಾರ ಮಾಡಿಕೊಂಡು ಹಾಲು ಕಾಯ್ಸೋಕೆ ಇಡ್ತೀರ. ಹಾಲು ಕಾಯಿಸಿ ನೀವು ಕಾಫಿ ಯಾರಿಗೆ ಬೇಕು, ಅಂದರೆ ಟೀ ಯಾರಿಗೆ ಬೇಕು, ಹಾಲು ಯಾರಿಗೆ ಬೇಕು ಅಂತೇಳಿ ನೀವು ಮಾಡ್ಕೊಡ್ತೀರಲ್ವಾ? ಹೌದು ಫ್ರೆಂಡ್ಸ್, ಮಾಡ್ಕೊಡ್ಬೇಕಾಗುತ್ತೆ. ಅದ್ರ ಜೊತೆಗೆ ನಿಮ್ಮ ಹಸ್ಬೆಂಡು ಡ್ಯೂಟಿಗೆ ಹೋಗ್ಬೇಕಾಗುತ್ತೆ, ಅವ್ರಿಗೆ ಟಿಫನ್ ಬಾಕ್ಸ್ ರೆಡಿ ಮಾಡಬೇಕಾಗುತ್ತೆ ಅಲ್ಲೇ ಮತ್ತೆ ಮತ್ತು ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾಗುತ್ತೆ, ಅವ್ರಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಬೇಕಾಗುತ್ತೆ. ಮತ್ತು ಅವ್ರನ್ನೆಲ್ಲ ಕಳಿಸಿ ನೀವು ಮನೆಯಲ್ಲಿರುವಂಥ ಹಿರೀಕರಿಗೂ ಸಹ ನೀವು ಬ್ರೇಕ್ಫಾಸ್ಟ್ ಕೊಟ್ಟು ಅವ್ರಿಗೂ ಸಹ ಒಂದು ಅಂದರೆ ಔಷಧಿಗಳನ್ನೆಲ್ಲ ಕೊಡಬೇಕಾಗುತ್ತೆ. ಇವನ್ನೆಲ್ಲ ಮಾಡೋದು ಯಾರು ಹೇಳಿ? ನಮ್ಮ ಹೆಣ್ಮಕ್ಳೇ ಅಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳು ಇದನ್ನೆಲ್ಲ ಮಾಡಬೇಕಾಗುತ್ತೆ ಅಲ್ವಾ? ಹಾಗಾಗಿ ಬೆಳಿಗ್ಗೆನೇ ಎದ್ದು ನಾವು ಸ್ನಾನ ಮಾಡ್ಕೊಂಡು ಕೂತ್ಕೊಬಿಟ್ರೆ ಇದನ್ನೆಲ್ಲ ಮಾಡೋಕ್ಕಾಗಲ್ಲ ಅಲ್ವಾ? ಏಕೆಂದರೆ ಅವ್ರ ಜವಾಬ್ದಾರಿಗಳನ್ನ ಅವರು ನಿರ್ವಹಿಸಲೇಬೇಕು ಅಲ್ವಾ? ಹಾಗಾಗಿ ನೀವು ನಿಮ್ಮ ಗಂಡನ್ನ ಆಫೀಸಿಗೆ ಕಳಿಸಿದ ನಂತರ ಮತ್ತು ಮಕ್ಕಳನ್ನು ಸಹ ನೀವು ಸ್ಕೂಲ್ಗೆ ಕಳಿಸಿದ ನಂತರ ಮನೆಯಲ್ಲಿರುವಂಥ ಹಿರೀಕರುಗಳನ್ನೂ ಸಹ ನೀವು ನೋಡ್ಕೊಂಡ ನಂತರ ಮತ್ತೆ ನೀವು ಏನು ಮಾಡಬೇಕಾಗುತ್ತೆ ಹೇಳಿ? ಮನೇಲೆಲ್ಲ ಇರುವಂತಹ ಎಲ್ಲ ಒರೆಸೋದಾಗಿರ್ಬೋದು, ಗೂಡ್ಸೋದಾಗಿರ್ಬೋದು, ಇಲ್ಲ ಪಾತ್ರೆ ತೊಳೆಯೋದಾಗಿರ್ಬೋದು, ಇದೆಲ್ಲ ಕೆಲಸನ ನೀವೇ ಮಾಡಬೇಕಾಗುತ್ತೆ ಅಲ್ವಾ? ಹಾಗಾಗಿ ಇವೆಲ್ಲ ಕೆಲಸನ ನೀವೇ ಮಾಡಬೇಕು ಅಂತ ಅಂದಾಗ ನಾವು ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡ್ಕೊಂಡು ಕುತ್ಕೊಬಿಟ್ರೆ ಮನೇಲಿ ಇರುವಂಥ ಸದಸ್ಯರನ್ನೆಲ್ಲ ನೋಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಯಾರು ಹೇಳಿ? ನಾವೇ ಮಾಡಬೇಕಲ್ವಾ? ಹಾಗಾಗಿ ಅಡುಗೆ ಮನೆಯಲ್ಲಿರುವಂತಹ ಕೆಲವೊಂದು ವಸ್ತು ಅಂದರೆ ಈ ಒಂದು ವಸ್ತುವನ್ನು ನೀವು ಮುಟ್ಟೋದಕ್ಕೆ ಸ್ನಾನ ಮಾಡಿನೇ ಮುಟ್ಟಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಅಡುಗೆ ಮನೆಗೆ ಹೋಗಿ ನೀವು ಅಂದರೆ ಕೈಕಾಲು ಮುಖ ತೊಳ್ಕೊಂಡು ನೀವು ಅಡುಗೆ ಮನೆಗೆ ಹೋಗಿ ಈ ಒಂದು ವಸ್ತುವನ್ನು ಮುಟ್ಟಿ ನಮಸ್ಕಾರ ಮಾಡಿದರೆ ಸಾಕು, ಆ ದಿನವೆಲ್ಲ ನಿಮಗೆ ಶುಭದಾಯಕವಾಗಿರುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ನಮ್ಮ ಹೆಣ್ಣುಮಕ್ಕಳು ಅಡುಗೆ ಮನೆನ ನಾವು ಎಷ್ಟು ಕ್ಲೀನಾಗಿ ಇಟ್ಕೋತೀವೋ ಅಷ್ಟನ್ನು ಸಹ ಅಂದರೆ ಅಡುಗೆ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ನೆಲೆಯೂರ್ತಾರೆ ಅಂತಲೇ ಹೇಳ್ಬೋದು ಅಲ್ವಾ? ಅಡುಗೆ ಮನೆಯಲ್ಲಿ ಆದಷ್ಟು ದಿನಸಿ ಸಾಮಾನುಗಳು ಖಾಲಿಯಾಗದೇ ಇರುವಂಥ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗುತ್ತೆ. ಅಂದರೆ ಉಪ್ಪಾಗಿರ್ಬೋದು, ಹುಣಸೆಹಣ್ಣಾಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಇಲ್ಲ ಅರಿಶಿನ ಆಗಿರ್ಬೋದು, ಇದೆಲ್ಲವೂ ಸಹ ನಾವು ಇನ್ನೂ ಒಂದು ಸ್ವಲ್ಪ ಇದೆ ಅಂದಾಗಲೇ ಮುಂಚಿತವಾಗಿ ನಾವು ಇದನ್ನ ತರಿಸಿ ಇಟ್ಕೋಬೇಕಾಗುತ್ತೆ. ತರಿಸಿ ಇಟ್ಕೊಳ್ಳೋದ್ರಿಂದ ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ಧಾವಿಸಿ ಬರ್ತಾಳೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಕಸ್ಮಾತ್ ನಮ್ಮ ಕೈ ದುಡ್ಡಿದ್ರೂ ಸಹ ದಿನಸಿನ ತಗೊಳಕ್ ಆಗ್ತಾ ಇಲ್ಲ ಅಂತಂದರೆ ಆ ಒಂದು ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಎದ್ದು ಕಾಣ್ತಾ ಇದೆ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾಗಿ ಆದಷ್ಟು ನೀವು ಅಡುಗೆ ಮನೆಯಲ್ಲಿರುವಂತಹ ದಿನಸಿಗಳು ಅಂದರೆ ಅಕ್ಕಿ ಆಗಿರ್ಬೋದು, ಸಾಂಬಾರು ಪುಡಿ ಆಗಿರ್ಬೋದು, ಇಲ್ಲ ಅಂದರೆ ಚಕ್ಕೆ ಲವಂಗದ ಬಾಕ್ಸ್ಗಳಲ್ಲಿ ಮಸಾಲೆ ಪದಾರ್ಥಗಳು ಸಹ ಖಾಲಿಯಾಗದೇ ಇರುವಂಥ ರೀತಿಯಲ್ಲಿ ನೀವು ಮುಂಚಿತವಾಗಿ ಎಲ್ಲವನ್ನು ತರಿಸಿಟ್ಕೊಳ್ಳೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಒಲಿದು ಬರ್ತಾರೆ ಅಂತಲೇ ಹೇಳ್ಬೋದು. ಏಕೆಂತಂದರೆ ಅಡುಗೆ ಮನೆಯಲ್ಲಿ ದಿನಸಿ ಸಾಮಾನುಗಳು ಎಷ್ಟು ತುಂಬಿ ತುಳುಕುತ್ತೋ ಅದೇ ರೀತಿ ಮಾತೆ ಮಹಾಲಕ್ಷ್ಮಿನೂ ಮನೆಯಲ್ಲಿ ತುಂಬಿ ತುಳುಕ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಇವತ್ತು ಅಂದರೆ ನಾಳೆಯ ದಿನ ಅಂತಲೇ ಏನಲ್ಲ, ಪ್ರತಿನಿತ್ಯ ನೀವು ಎದ್ದ ತಕ್ಷಣ ನೀವು ನಿಮ್ಮ ಕೆಲಸನ ಮುಗಿಸ್ಕೊಂಡು ಅಂದರೆ ಎದ್ದ ತಕ್ಷಣ ನೀವು ಕೈಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿಕೊಂಡು ಅಡುಗೆ ಮನೆಗೆ ಹೋದ ತಕ್ಷಣ ಸಾಕು ಫ್ರೆಂಡ್ಸ್, ಹೋಗಿ ನೀವು ಈ ಒಂದು ವಸ್ತುನ ಮುಟ್ಟಿ ನೀವು ನಮಸ್ಕಾರ ಮಾಡಿಕೊಂಡು ಆ ದಿನ ಶುರು ಮಾಡಿ ನೋಡಿ. ಎಷ್ಟರ ಮಟ್ಟಿಗೆ ನಿಮ್ಮ ಜೀವನದಲ್ಲಿ ಬದಲಾವಣೆನ ನೀವು ನೋಡ್ತೀರಾ ಅಂತಂದರೆ ತುಂಬಾ ಒಂದು ಒಳ್ಳೆಯದಾದಂಥ ಒಂದು ಬದಲಾವಣೆನ ನೀವು ನೋಡ್ತೀರಾ ಅಂತಲೇ ಹೇಳ್ಬೋದು. ಹಾಗಾದರೆ ಆ ಒಂದು ವಸ್ತು ಯಾವುದು, ಯಾವ ಸಮಯದಲ್ಲಿ ನಾವು ಅದನ್ನ ಮುಟ್ಟಬೇಕು, ಯಾವ ರೀತಿ ಮುಟ್ಟಬೇಕು ಅಂತ ಅನ್ನೋದನ್ನ ಈಗ ನಾನು ಆ ಒಂದು ವಸ್ತುವನ್ನು ತೋರಿಸಿ ನಿಮಗೆ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಅಡುಗೆ ಮನೆಗೆ ಹೋಗಿ ನಾವು ಮುಖ್ಯವಾಗಿ ಹೋದ ತಕ್ಷಣ ಮುಟ್ಟಿ ನಮಸ್ಕಾರ ಮಾಡುವಂತಹ ವಸ್ತು ಯಾವುದು ಅಂತಂದರೆ, ನೋಡಿ ನಾನು ನಿಮಗೆ ಇಲ್ಲಿ ಹರಳುಪ್ಪನ್ನ ತೋರಿಸ್ತಾ ಇದ್ದೀನಿ. ಹರಳುಪ್ಪನ್ನ ನಾನು ಜಾಡಿ ಅಂದರೆ ಒಂದು ಈ ರೀತಿ ಇರುವಂತಹ ಒಂದು ಗಾಜಿನ ಒಂದು ಇದರಲ್ಲಿ ಬಾಕ್ಸಲ್ಲಿ ತೋರಿಸ್ತಾ ಇದ್ದೀನಿ. ಇದು ಗಾಜಿನ ಬಾಕ್ಸು. ನೀವು ನಿಮ್ಮ ಮನೇಲಿ ಯಾವ ಬಾಕ್ಸಲ್ಲಿ ಇಟ್ಕೊಂಡಿರ್ತೀರೋ ನೀವು ಆ ಬಾಕ್ಸಲ್ಲಿ ಈ ತಂತ್ರನ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಅಂದರೆ ನಿಮ್ಮ ಮನೆಯಲ್ಲಿ ಯಾರು ಪಿಂಗಾಣಿ ಬಾಟಲ್ ಇದ್ದರೆ ಆ ಥರ ಮಾಡ್ಕೋಬೋದು, ಇಲ್ಲ ಈ ಗಾಜಿನ ಬಾಟಲ್ ಇದ್ದರೆ ಗಾಜಿನ ಬಾಟಲ್ನು ಮಾಡ್ಕೋಬೋದು. ನಾನಿಲ್ಲಿ ಗಾಜಿನ ಬಾಟಲ್ನ ಇಟ್ಕೊಂಡಿದ್ದೀನಿ. ಯಾಕೆಂದರೆ ಗಾಜಿನ ಬಾಟಲು ಅಂತಂದರೆ ಕುಜಕಾರಕ. ಗಾಜಿನ ಬಾಟ್ಲಲ್ಲಿ ಇಟ್ಕೊಂಡು ಮಾಡ್ಕೊಳ್ಳುವಂತಹ ಒಂದು ಯಾವುದೇ ಒಂದು ರೆಮಿಡಿನೂ 100ಕ್ಕೆ 100ರಷ್ಟು ಫಲಿತ ಅಂದರೆ 100ಕ್ಕೆ 105% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾವು ನಮ್ಮ ಹೆಣ್ಮಕ್ಳು ಅಡುಗೆ ಮನೆಗೆ ಹೋಗಿ ಈ ಒಂದು ವಸ್ತುನ ಅಂದರೆ ನೋಡಿ ಈ ಹರಳುಪ್ಪನ್ನ ನೀವು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ ಸಾಕು. ಅಂದರೆ ಇದನ್ನ ಓಪನ್ ಮಾಡಿ ನೀವು ಆ ಹರಳುಪ್ಪನ್ನೇ ಈಗ ಮುಟ್ಟಬೇಕು ಅಂತ ಏನಿಲ್ಲ, ಮೇಲ್ಗಡೆ ಹೀಗೆ ಮುಟ್ಟಿ ನೀವು ನಿಮ್ಮ ಕೈಗಳಿಂದ ಹೀಗೆ ಮುಟ್ಟಿ ನೀವು ನಮಸ್ಕಾರ ಮಾಡ್ಕೊಂಡು ಅಂದ್ರೇ ಸಾಕು, ಆ ದಿನವೆಲ್ಲ ಶುಭಕಾರಕವಾಗಿರುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆ ಅಂತಂದರೆ ನೀವು ಮುಟ್ಟಿ ನಮಸ್ಕಾರ ಮಾಡ್ಕೋತಾ ಇದ್ದೀರಿ ಅಂತ ಅಂದ್ರೇ ಸಾಕು, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ ಅಂತಲೂ ಸಹ ಹೇಳ್ಬೋದು. ಫ್ರೆಂಡ್ಸ್, ಜೊತೆಗೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ, ದಾರಿದ್ರ್ಯತೆ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆ, ಮತ್ತು ಹಣಕಾಸಿನ ಸಮಸ್ಯೆ ಬರ್ತಾ ಇದೆ. ನಾವು ಎಷ್ಟೇ ದುಡಿದ್ರೂ ನಮಗೆ ನಮ್ಮ ಮನೇಲಿ ಕಷ್ಟಗಳೇ ಬಗೆಹರಿತಾ ಇಲ್ಲ ಅಂತ ಅಂದರೆ ಇನ್ನೂ ಒಂದು ಕೆಲಸನ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ನಿಮಗೆ 1 ರೂಪಾಯಿ ಕಾಯಿನನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಲ್ಲಿ 1 ರೂಪಾಯಿ ಕಾಯಿನನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಪ್ರತಿನಿತ್ಯ ಮಾಡ್ಕೊಳ್ಳಿ. ಈ 1 ರೂಪಾಯಿ ಕಾಯಿನ ನೀವು ಬೆಳಿಗ್ಗೆ ಎದ್ದ ತಕ್ಷಣ ನೀವು ಅಡುಗೆ ಮನೆಗೆ ಹೋಗಿ ಒಂದು ವಸ್ತುನ ಮುಟ್ಟಿ ನಮಸ್ಕಾರ ಮಾಡ್ಕೋತೀರಲ್ವಾ, ಆಗಲೇ ನೀವು ಪ್ರತಿದಿನ ಒಂದೊಂದು ರೂಪಾಯಿ ತಗೊಳ್ಳಿ. ಅಂದರೆ 48 ದಿನ ಒಂದೊಂದು ರೂಪಾಯಿನ ತಗೊಳ್ಳಿ, ಪ್ರತಿದಿನ ಒಂದೊಂದು ರೂಪಾಯಿ. ನೋಡಿ, ಈ ರೀತಿ 1 ರೂಪಾಯಿನ ತಗೊಳ್ಳಿ. ತಗೊಂಡು ನೀವು ಅಡುಗೆ ಮನೆಗೆ ಬೆಳಿಗ್ಗೆ ಎದ್ದ ತಕ್ಷಣ ಹೋಗ್ತೀರಲ್ವ, ಹೋದಾಗ ನೀವು ಈ ರೀತಿ ಇರುವಂತಹ ಈ ಒಂದು ಜಾರ್ನ ಓಪನ್ ಮಾಡಿ ಈ ಒಂದು ಕಾಯಿನ ನೀವು ಏನು ಮಾಡಬೇಕಾಗುತ್ತೆ ಅಂತಂದರೆ ಈ ಉಪ್ಪಿನೊಳಗೆ ಈ ರೀತಿ ಹಾಕಿ. ಈ ರೀತಿ ಪ್ರತಿದಿನ ಒಂದೊಂದು ರೂಪಾಯಿನೂ ಸಹ ಈ ರೀತಿ ಹಾಕಿ. ಇದನ್ನ ಏನಕ್ಕೆ ಹಾಕ್ತಾ ಇದ್ದೀವಿ ಅಂತಂದರೆ ನಿಮ್ಮ ಮನೇಲಿರುವಂಥ ಸಮಸ್ಯೆಗಳು ನಿಮಗೆ ಗೊತ್ತಿರುತ್ತೆ ಅಲ್ವಾ. ಈಗ ಬಾಡಿಗೆ ಮನೇಲಿ ಇರ್ತೀರಾ, ಬಾಡಿಗೆ ಕಟ್ಟೋಕ್ಕಾಗ್ತಾ ಇರಲ್ಲ, ಲೋನ್ ತೊಗೊಂಡಿರ್ತೀರ, ಲೋನ್ ಕಟ್ಟೋಕ್ಕಾಗ್ತಾ ಇರಲ್ಲ, ಇಲ್ಲ ಮಕ್ಕಳು ಫೀಸ್ ಪೇ ಮಾಡಬೇಕಾಗುತ್ತೆ, ಆಗ್ತಾ ಇರಲ್ಲ, ದುಡಿತಾ ಇರ್ತೀರ, ಆದರೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಹಣ ಖರ್ಚಾಗ್ತಾ ಹೋಗ್ತಾನೆ ಇರುತ್ತೆ ಅಲ್ವಾ. ಅದೇ ಹಣ ಅನ್ನೋದು ಯಾವ ರೀತಿ ಅಂದರೆ ಮಾತೆ ಮಹಾಲಕ್ಷ್ಮಿ ಚಂಚಲೆ, ಒಂದು ಜಾಗದಲ್ಲಿ ಇರೋರಲ್ಲ. ಈಗ ನಮ್ಮ ಕೈಗೆ ದುಡ್ಡು ಬರುತ್ತೆ, ದುಡ್ಡು ಬಂದರೆ ಅದು ಯಾವ ರೀತಿ ಖರ್ಚಾಗುತ್ತೆ ಅಂತ ನಮಗೆ ಗೊತ್ತಿರಲ್ಲ ಅಲ್ವಾ. ಅದೇ ಪ್ರಕಾರವಾಗಿಯೇ ಫ್ರೆಂಡ್ಸ್, ಮನೆಯಲ್ಲಿರುವಂತಹ ಹಣಕಾಸು ಖರ್ಚಾಗಿ ಮಿಕ್ಕದೆಲ್ಲ ಹಣವು ಅಂದರೆ ಖರ್ಚು ಕಡಿಮೆ ಆಗಿ ಮಿಕ್ಕಿದೆಲ್ಲ ಹಣ ಮನೇಲಿ ಉಳಿಬೇಕು ಅಲ್ವಾ. ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಬೇಕು ಅನ್ನೋದಕ್ಕೋಸ್ಕರ ಈ ಒಂದು ರೆಮಿಡಿನ ಮಾಡ್ತಾ ಇರೋದು ಅಂತಲೇ ಹೇಳ್ಬೋದು. ಪ್ರತಿದಿನ ಒಂದೊಂದು ರೂಪಾಯಿ ತಗೊಳ್ಳಿ, 48 ದಿನ ತಗೊಳ್ಳಿ. ಅಂದರೆ ಪ್ರತಿದಿನ ಒಂದೊಂದು ರೂಪಾಯಿ ತಗೊಂಡು 48 ದಿನ ನೀವು ಇದೇ ರೀತಿ ಇರುವಂತಹ ಉಪ್ಪಿನ ಬೌಲ್ ಒಳಗಡೆ ಒಂದೊಂದು ರೂಪಾಯಿ ಕಾಯಿನ ಹಾಕಿ. ಅಂದರೆ ಕಾಯಿನ ಹಾಕಿದಾಗ ಕಾಯಿನು ತುಕ್ಕಿಡಿಯುತ್ತೆ ಅಂತ ಅಂತೀವಲ್ವಾ, ಆಗ ನೀವು ಏನು ಮಾಡಬೇಕು ಅಂತಂದರೆ ಫ್ರೆಂಡ್ಸ್ ನೋಡಿ, ಈ ಕಾಯಿನ ನಾವು ಈ ಉಪ್ಪಿನ ಜಾರ್ನಲ್ಲಿ ನಾವು ಪ್ರತಿದಿನ ಹಾಕ್ತಾನೆ ಇರ್ತೀವಿ ಅಲ್ವಾ? 48 ದಿನ ಹಾಕ್ತೀರ. ಹಾಕ್ದಾಗ ನೀವು ಈ ಕಾಯಿನು ಈ ಉಪ್ಪುದಲ್ಲಿ ಹಾಕ್ದಾಗ ಅಂದರೆ ತುಕ್ಕಿಡ್ಕೊಬಿಡುತ್ತೆ ಅಂತ ಅನ್ನೋದಾದರೆ ನೀವು ಏನು ಮಾಡಿ ಅಂತಂದರೆ ನೋಡಿ, ಈ ರೀತಿ ಇರುವಂತಹ ಈ ರೀತಿ ಕವರ್ನು ತೊಗೋಬೋದು. ಇಲ್ಲ ನಿಮ್ಮ ಮನೇಲಿ ಯಾವ್ದಾದ್ರು ವೈಟ್ ಅಂದರೆ ಕಲರ್ಲೆಸ್ದು ಅಂದರೆ ಕಾಳುಗಳನ್ನೆಲ್ಲ ತರ್ತೀರ ನೋಡಿ, ವೈಟ್ ಕಲರು, ಆ ಕವರ್ನಾದರೂ ನೀವು ತೊಗೋಬೋದು. ತೊಗೊಂಡು ನೀವು ಈ ರೀತಿ ಇಟ್ಕೊಳ್ಳಿ. ನೋಡಿ, ಈ ರೀತಿ ಇಟ್ಬಿಟ್ಟು ಅದ್ರ ಒಳಗಡೆ ಒಂದೊಂದು ರೂಪಾಯಿನ ಹಾಕೊಳ್ಳಿ. ಈ 1 ರೂಪಾಯಿ ಹಾಕಕ್ಕೆ ಮುಂಚೆ ನೀವು ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಳ್ಳಿ. ನೆನೆಸ್ಕೊಳ್ಳು, ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಬಗೆಹರಿಲಿ, ನಮ್ಮ ಮನೆಗೆ ಮಾತೆ ಮಹಾಲಕ್ಷ್ಮಿ ನೀವು ಬಂದು ನೆಲಸಮ್ಮ ಅಂತ ಕೇಳಿಕೊಂಡು ನೀವು ಈ 1 ರೂಪಾಯಿ ಕಾಯಿನ ನೀವು ಈ ರೀತಿ ಕವರ್ ಒಳಗಡೆ ಹಾಕ್ಬಿಟ್ಟು ನೀವು ಈ ಕವರ್ನ ಕ್ಲೋಸ್ ಮಾಡಿ ನೀವು ಈ ರೀತಿ ಸೈಡಲ್ಲಿ ಇಟ್ಬಿಡಿ. ನೋಡಿ, ಈ ರೀತಿ ಸೈಡಲ್ಲಿ ಇಟ್ಬಿಡಿ. ಅಕಸ್ಮಾತ್ ಏನಾದ್ರು ಒಂದು ಚಿಕ್ಕದಾದಂಥ ಒಂದು ಬಾಕ್ಸ್ನ ತಗೋತೀವಿ ಅಂತ ಹೇಳಿದ್ರೆ ನೀವು ಒಂದು ಚಿಕ್ಕದಾದಂಥ ಬಾಕ್ಸ್ನ ತಗೊಂಡು ಇಟ್ಕೋಬೋದು ನೀವು. ನೋಡಿ, ಈ ರೀತಿ ಸೈಡಲ್ಲಿ ಇಟ್ಬಿಡಿ. ಈ ರೀತಿ ಪ್ರತಿದಿನ ಒಂದೊಂದು ರೂಪಾಯಿ ತಗೊಳ್ಳಿ, ಇದು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ, ನಿಮ್ಮಲ್ಲಿರುವಂಥ ಸಂಕಷ್ಟಗಳನ್ನೆಲ್ಲ ಹೇಳ್ಕೊಳ್ಳಿ, ಈ ಕವರ್ ಒಳಗಡೆ ಹಾಕ್ಕೊಳ್ಳಿ. ಇದೇ ರೀತಿ 48 ದಿನ ಮಾಡ್ಕೊಳ್ಳಿ. ಮಾಡಿಕೊಂಡು ನೀವು ನಂತರ 48 ದಿನ ಆದಮೇಲೆ ನೀವು ಏನು ಮಾಡಬೇಕು ಅಂತಂದರೆ 49ನೇ ದಿನಕ್ಕೆ ನೀವು ಈ ಕವರಲ್ಲಿರುವಂತಹ ದುಡ್ಡನ್ನೆಲ್ಲವನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಒಂದು ಕೆಂಪು ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಾಂ ಫ್ರೆಂಡ್ಸ್ ನೋಡಿ, ಈ ರೀತಿ ಹಾಕೊಂಡ್ರಿ ಅಲ್ವಾ? ಇದನ್ನ ಹಾಕೋಬೇಕಾದ್ರೆ ನೀವು ಮಾತೆ ಮಹಾಲಕ್ಷ್ಮಿಗೆ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನಮ್ಮ ಮನೆಯಲ್ಲಿರೋದ ಹಣಕಾಸಿನ ಸಮಸ್ಯೆನ ಬಗೆಹರಿಸಮ್ಮ, ನಮ್ಮ ಮನೆಗೆ ನೀವು ಬಂದು ನೆಲಸಮ್ಮ ಅಂತ ಹೇಳಿ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ನಿಮ್ಮ ಮನೇಲಿ ಯಾವ ಕಷ್ಟ ಇರುತ್ತೆ ಅದನ್ನ ಹೇಳ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೋದು. ಮಾಡಿಕೊಂಡು ನಂತರ ನೀವು ಈ ರೀತಿ 48 ದಿನ ಆದಮೇಲೆ, 48 ದಿನ ಆದಮೇಲೆ ನಮ್ಮ 49ನೇ ದಿನಕ್ಕೆ ನೀವು ಏನು ಮಾಡಬೇಕಾಗುತ್ತೆ ಅಂದರೆ, ಈ ರೀತಿ ಇಟ್ಟಿರ್ತೀರಲ್ಲ, ಅಂದರೆ ಈ ಒಂದು ಕವರಲ್ಲಿ ಕಾಯಿನ್ಗಳು ಇಟ್ಟಿರ್ತೀರಲ್ವ, ಆ ಕಾಯಿನ ನೀವು ಎತ್ಕೊಬಿಡಿ. ಎತ್ಕೊಂಡು ಈ ರೀತಿ ಇರುವಂತಹ ಒಂದು ಅಂದರೆ ವಾಶ್ ಮಾಡಿರುವಂತಹ ಒಂದು ಕೆಂಪು ಬಣ್ಣದ ಬಟ್ಟೆನ ತೆಗೆದುಕೊಳ್ಳಿ. ಈಗ ತೆಗೆದುಕೊಂಡು ನೀವು ಏನು ಮಾಡಬೇಕು ಅಂದರೆ ಈ ಕಾಯಿನ್ನೆಲ್ಲ ಈ ಒಂದು ಬಟ್ಟೆಗೆ ಒಂದು ಕಟ್ಕೋಬೇಕಾಗುತ್ತೆ. ನೋಡಿ, ತೋರಿಸ್ತೀನಿ ನಾನು. ಫ್ರೆಂಡ್ಸ್ ನೋಡಿ, ಈ ರೀತಿ ನೀವು ಅಂದರೆ ಉಪ್ಪಿನಲ್ಲಿ ಹಾಕಿರ್ತೀರಲ್ಲ ಆ ಕಾಯಿನ ನೀವು ನೋಡಿ ಈ ರೀತಿ ನೀವು ಒಂದು ಕೆಂಪು ಬಣ್ಣದ ಬಟ್ಟೆಗೆ ಕಟ್ಟಿ ನೀವು ಇದನ್ನು ನೀವು ಏನು ಮಾಡಬೇಕು ಅಂದರೆ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ನೀವು ಅಂದರೆ 49 ದಿನ ಆದಮೇಲೆ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಈ ರೀತಿ ಕಾಯಿನ ನೀವು ಈ ರೀತಿ ಕೆಂಪು ಬಣ್ಣದ ಬಟ್ಟೆಗೆ ಕಟ್ಕೊಂಡು ಮಾತೆ ಮಹಾಲಕ್ಷ್ಮಿಗೆ ಆವತ್ತೊಂದು ದಿನ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿರಬೇಕಾಗುತ್ತೆ. ಮಾಡಿಕೊಂಡು ನೀವು ಈ ಒಂದು ಕೆಂಪು ಬಣ್ಣದ ಬಟ್ಟೆನ ಅಂದರೆ ಈ ಒಂದು ಗಂಟನ್ನ ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಇದಕ್ಕೂ ಸಹ ನೀವು ಸ್ವಲ್ಪ ಅರಿಶಿನ ಕುಂಕುಮ ಕೆಂಪು ಬಣ್ಣದ ಹೂನು ಮುಡಿಸಿ ಇದಕ್ಕೆ ಒಂದು ನೈವೇದ್ಯವನ್ನು ಸಹ ನೀವು ಮಾಡಿಡಬೇಕಾಗುತ್ತೆ. ಅಂದರೆ ಬೆಲ್ಲದಿಂದ ಮಾಡಿದಂತಹ ಒಂದು ನೈವೇದ್ಯವನ್ನು ಮಾತೆ ಮಹಾಲಕ್ಷ್ಮಿಗೆ ಮಾಡಿಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಂದರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ನೀವು ಮೂಟೆ ಕಟ್ಟಿ ನೀವು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆ ಇಟ್ಟು ಇದಕ್ಕೂ ನೀವು ಎಲ್ಲ ಪೂಜೆ ಪುರಸ್ಕಾರಗಳನ್ನ ಮಾಡಿ ಬೆಲ್ಲದಿಂದ ಮಾಡಿದಂತಹ ಯಾವುದಾದ್ರೂ ಒಂದು ಸಿಹಿ ಪದಾರ್ಥವನ್ನು ಮಾತೆ ಮಹಾಲಕ್ಷ್ಮಿಗೆ ಅರ್ಪಿಸಿ ನೀವು ಮಾತೆ ಮಹಾಲಕ್ಷ್ಮಿನ ನೀವು ನೆನೆಸ್ಕೊಳ್ಳಿ. ಅಂದರೆ ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಳ್ಳೋಕೆ ಮುಂಚೆ ನೀವು ವಿಷ್ಣುನೇ ನೆನೆಸ್ಕೋಬೇಕು. ವಿಷ್ಣುನ ನೆನೆದ್ರೆ ಮಾತ್ರ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರಲು ಸಾಧ್ಯ ಅಂತ ಹೇಳ್ಬೋದು ಅಲ್ವಾ. ವಿಷ್ಣುವಿನ ನೆನೆದು ಮಾತೆ ಮಹಾಲಕ್ಷ್ಮಿಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನಂತರ ನೀವು ಇದನ್ನ ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿ ಹಣ ಇಡುವಂತಹ ಜಾಗ ಯಾವುದಲ್ಲಿ? ಬೀರು ಅಲ್ವಾ. ಆ ಬೀರುನಲ್ಲಿ ತೆಗೆದುಕೊಂಡು ಹೋಗಿ ನೀವು ಇದನ್ನ ಇಟ್ಕೋಬೇಕಾಗುತ್ತೆ. ಅಂದರೆ ಈ ಗಂಟಿನ ಸಮೇತವಾಗಿ ನೀವು ಇಟ್ಕೊಳ್ಳಿ. ಇಟ್ಕೊಂಡು ನೀವು ಅದಕ್ಕೆ ನೀವು ಅಂದರೆ ತಗೊಂಡೋಗಿ ಇಟ್ಕೋತೀರಲ್ವ, ಇಟ್ಕೊಂಡು ನೀವು ಇದಕ್ಕೂ ಸಹ ನೀವು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಲ್ವ, ಆಗ ಪೂಜೆ ಪುರಸ್ಕಾರಗಳನ್ನು ಸಹ ನಿಮ್ಮ ಬೀರಿನಲ್ಲಿ ಈ ಗಂಟಿಗೂ ಸಹ ಮಾಡಿ ನೋಡಿ ಫ್ರೆಂಡ್ಸ್. ಇದು ಶ್ರೀಮಂತಿಕೆ ಗುಟ್ಟು ಅಂತಲೇ ಸಹ ನಾವು ಹೇಳ್ಬೋದು. ಯಾಕೆಂದರೆ ಯಾರ ಒಂದು ಯೂಟ್ಯೂಬ್ ಚಾನಲಲ್ಲೂ ಸಹ ಇದನ್ನು ಹೇಳ್ಕೊಟ್ಟಿಲ್ಲ ಅಲ್ವಾ. ಆದರೆ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ, ಯಾಕೆಂದರೆ ಇದನ್ನು ಮಾಡಿ ತುಂಬಾ ಒಂದು ಅದ್ಭುತವಾದಂತಹ ಒಂದು ಒಳ್ಳೆಯ ರಿಸಲ್ಟನ್ನೇ ಕಂಡುಕೊಂಡಿದ್ದಾರೆ. ಹಾಗಾಗಿ ಇದು ನಡೆದಿರುವಂತಹ ಒಂದು ಸತ್ಯವಾದಂತಹ ಘಟನೆ. ಇದನ್ನ ನನಗೆ ಒಬ್ಬರು ಪುರೋಹಿತರನ್ನೇ ಹೇಳ್ಕೊಟ್ಟಿದ್ದು. ಅಂದರೆ ದೇವಸ್ಥಾನದಲ್ಲಿರುವಂತಹ ಒಬ್ಬರು ಪುರೋಹಿತರು ನನಗೆ ಈ ಒಂದು ಗಂಟಿನ ಇದು ಒಂದು ಶ್ರೀಮಂತಿಕೆಯ ಗುಟ್ಟು ಅಂತಲೂ ಸಹ ನನಗೆ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ಯಾಕೆ ಅಂತಂದರೆ ಉಪ್ಪಿನ ಜಾರ್ನೊಳಗೆ ನಾವು ಕಾಯಿನ್ಗಳನ್ನ ಹಾಕ್ತಾ ಇದ್ವಿ ಅಲ್ವಾ, ಹಾಕ್ತಾ ಇದ್ದಾಗ ಉಪ್ಪಿನೊಳಗಡೆ ಕಾಯಿನ್ ಹಾಕ್ತಾ ಇದ್ದಾಗ ಆ ಒಂದು ಉಪ್ಪು ಕಾಯಿನ್ನ ನಮಗೆ ಧನನ ಆಕರ್ಷಣೆ ಮಾಡುತ್ತೆ ಅಲ್ವಾ, ಹಣ ವೃದ್ಧಿಯಾಗುತ್ತೆ, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ನಿಮ್ಮ ಗಂಡನ ಸಂಪಾದನೆ ಹೆಚ್ಚಾಗುತ್ತೆ, ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಹೋಗ್ಲಾಡುತ್ತೆ. ಹೌದು ಫ್ರೆಂಡ್ಸ್, ಯಾವುದಾದ್ರೂ ಒಂದು ಮೂಲೆಯಿಂದ ಹಣ ನಿಮಗೆ ಕೈಗೆ ಬಂದು ಸೇರುತ್ತೆ. ಮತ್ತು ಈ ಒಂದು ರೆಮಿಡಿ ನೀವು ಮಾಡೋದ್ರಿಂದ ಧನ ಆಕರ್ಷಣೆ ಆಗುತ್ತೆ, ಮಾತೆ ಮಹಾಲಕ್ಷ್ಮಿನ ಆಕರ್ಷಣೆ ಮಾಡ್ಕೋಬೋದು. ಯಾವುದಾದ್ರೂ ಒಂದು ಮೂಲೆಯಿಂದ ನಿಮಗೆ ಹಣ ಬಂದು ಸೇರುತ್ತೆ, ಹಣ ವೃದ್ಧಿಯಾಗುತ್ತೆ, ನಿಮ್ಮ ಮನೆ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರುತ್ತೆ. ಇದು ಒಂದು ಶ್ರೀಮಂತಿಗೆ ಗುಟ್ಟು ಅಂತಲೂ ಸಹ ನಾವು ಹೇಳ್ಬೋದು. ಹಾಂ, ನೋಡಿದ್ರಲ್ಲ ಫ್ರೆಂಡ್ಸ್, ವ್ಯವಹಾರ ಮಾಡ್ತಾ ಇರ್ತಾರೆ ನೋಡಿ, ಅವ್ರಿಗೂ ಲಾಸ್ ಆಗ್ತಾ ಇರುತ್ತೆ, ಬಿಸ್ನೆಸ್ ಮಾಡ್ತಾ ಇರೋರು ಲಾಸ್ ಆಗ್ತಾ ಇರುತ್ತೆ. ಅಂಥವ್ರು ಎಲ್ಲರಿಗೂ ಸಹ ಇದು ಒಂದು ಒಳ್ಳೆಯ ಲಾಭದಾಯಕ ಕೊಡುವಂಥದ್ದು. ಮತ್ತು ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗ್ಲಾಡಿಸಿ ಒಂದು ಪಾಸಿಟಿವ್ ಎನರ್ಜಿನ ಇದು ತಂದುಕೊಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ನಿಮಗೆ ಗೊತ್ತಿರಲ್ಲ, ಅಷ್ಟರ ಆಶ್ಚರ್ಯ ಪಡ್ತೀರ ನೀವೇ. ಇದನ್ನ ಮಾಡಿ ನೀವು ಪ್ರತಿದಿನ ನೀವು ಉಪ್ಪಿನೊಳಗೆ ನಾವು ಕಾಯಿನ್ ಹಾಕ್ತಾ ಹಾಕ್ತಾ ಪ್ರತಿದಿನ ಹೋಗ್ತಾ ಇರ್ತೀರ ನೋಡಿ, ಆವತ್ತಿನಿಂದಲೇ ನೀವು ಅಬ್ಸರ್ವ್ ಮಾಡ್ಕೊಂಡು ಬನ್ನಿ, ಇದು ಎಷ್ಟರ ಮಟ್ಟಿಗೆ ಇದು ವರ್ಕ್ ಆಗುತ್ತೆ ಅಂತ ನೀವೇ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೌದು ಫ್ರೆಂಡ್ಸ್, ಇದು ಒಂದು ಒಳ್ಳೆಯ ರಿಸಲ್ಟ್ ಕೊಡುವಂತಹ ಒಂದು ಶ್ರೀಮಂತಿಕೆ ಗುಟ್ಟು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ, ಮನೇಲೇ ಇರುತ್ತೆ ಉಪ್ಪು, ಹರಳುಪ್ಪು ಮನೇಲೇ ಇರುತ್ತೆ. 1 ರೂಪಾಯಿ ಕಾಯಿನ್ ಇರಲ್ವಾ, ಪ್ರತಿನಿತ್ಯ 1 ರೂಪಾಯಿ ಕಾಯಿನ್ ಹಾಕೊಳ್ಳಿ ಅಷ್ಟೇ. ದೇವ್ರನ್ನ ಅಂದರೆ ಮಾತೆ ಮಹಾಲಕ್ಷ್ಮಿನ ನೆನೆದು ನೀವು ಕಾಯಿನ್ ಹಾಕೊಂಡು ಬನ್ನಿ. 48 ದಿನ ಮಾಡಿ, 48 ದಿನದ ನಂತರ ಅದೇ ಪೂಜೆ ಪುರಸ್ಕಾರ ಮಾಡಿಕೊಂಡು ನಿಮ್ಮ ಬೀರುವಿನಲ್ಲಿ ಇಟ್ಕೊಳ್ಳಿ. ಇಷ್ಟೇ ಮಾಡಬೇಕಾಗಿರೋದು ಅಲ್ವಾ. ಇದನ್ನ ಮಾಡ್ಕೊಳ್ಳೋಕ್ಕೆ ನಾವೇನೋ 1 ರೂಪಾಯಿ ಖರ್ಚು ಮಾಡಬೇಕಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಇಂಥದ್ದನ್ನೆಲ್ಲ ನಾವು ನಮ್ಮ ಹೆಣ್ಮಕ್ಳು ಇಂಥದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ನಮ್ಮ ಮನೆಯಲ್ಲಿ ಇಂಥದ್ದನ್ನೆಲ್ಲ ನಾವು ಮಾಡ್ಕೊಬರೋದ್ರಿಂದ ನಮ್ಮ ಮನೆ ಚೆನ್ನಾಗಿರುತ್ತೆ, ನಮ್ಮ ಮನೇಲಿರುವಂತಹ ಹಲವಾರು ಕಷ್ಟಗಳನ್ನ ನಾವು ಬಗೆಹರಿಸ್ಕೋಬೋದು, ಮೇನಾಗಿ ಕಾಡುವಂತಹ ಆರ್ಥಿಕ ಸಮಸ್ಯೆನ ಬಗೆಹರಿಸ್ಕೋಬೋದು ಅಂತಂದರೆ ನನ್ನ ಮೇಲೆ ಯಾಕೆ ಮಾಡಬಾರ್ದು ಹೇಳಿ, ಹೌದಲ್ವಾ? ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಪ್ರತಿಯೊಬ್ಬರು ನೀವೆಲ್ಲರೂ ನಮ್ಮ ಫ್ಯಾಮಿಲಿ ಅಂತ ಅಂದಮೇಲೆ ನಾನು ಸಹ ಇದನ್ನ ಮಾಡ್ತೀನಿ, ನೀವು ಸಹ ಇದನ್ನ ಮಾಡಿ, ನಮಗೂ ಒಳ್ಳೇದಾಗಲಿ ನಿಮಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ರೆಮಿಡಿ. ಅದ್ರ ಜೊತೆಗೆ ಫ್ರೆಂಡ್ಸ್, ನಾನು ಹಾಕುವಂಥ ಪ್ರತಿನಿತ್ಯದ ವೀಡಿಯೋದಲ್ಲೂ ನಾನು ನಿಮಗೆ ಹೇಳ್ತಾನೆ ಇರ್ತೀನಿ. ಇದು ನಾನು ಹಾಕುವಂಥ ಅಂದರೆ ನಾನು ಯಾವುದೇ ಒಂದು ವೀಡಿಯೋ ಮಾಡಿದ್ರು ಫಸ್ಟು ನಾನು ಟೆಸ್ಟ್ ಮಾಡಿ ನಂತರ ನಾನು ನಿಮಗೆ ಅದನ್ನ ವೀಡಿಯೋ ಹಾಕ್ಕೊಡೋದು. ಹಾಗಾಗಿ ಪ್ರತಿಯೊಬ್ಬರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ಆದರೆ ನಾವು ಯೂಸ್ ಮಾಡ್ಕೊಳ್ಳೋಕ್ಕೆ ನಾವು ಮಾಡಬೇಕಾಗಿರೋದಕ್ಕೆ ಮುಖ್ಯವಾಗಿ ನಮಗೆ ಅಂದರೆ ಮಾಡೋಕ್ಕೆ ಮುಂಚೆನೇ ನಮಗೆ ಮುಖ್ಯವಾಗಿ ಬೇಕಾಗಿರೋದು ಒಂದು ನಂಬಿಕೆ, ಭಕ್ತಿ, ಶ್ರದ್ಧೆ. ಇದನ್ನ ಇಟ್ಕೊಳ್ಳಿ, ಇದನ್ನ ನಂಬಿಕೆ, ಭಕ್ತಿ, ಶ್ರದ್ಧೆನ ಇಟ್ಕೊಂಡು ನೀವು ಇದರ ಒಂದು ರೆಮಿಡಿನ ಮಾಡಿಕೊಂಡು ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ. ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರಲಿ, ಮತ್ತೊಬ್ಬರು ಚೆನ್ನಾಗಿರಲಿ, ಪ್ರತಿಯೊಬ್ಬರೂ ಸಹ ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಇಷ್ಟವಾಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಆಯ್ತು ಅನ್ಕೊಂಡು ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.